ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಕೆಜಿಎಫ್ ಗ್ರಾಮಾಂತರ ಭಾಗದಲ್ಲಿ ಕಳೆದ ಮೂರು ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ ಇಪ್ಪತ್ತು ಸಾವಿರ ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, C E T, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಹುಜನ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಬಸವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್, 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 ಜಿಂದಾಬಾದ್. ಬಿಎಸ್ಪಿ ಪಾರ್ಟಿಗೆ, ಬಿಎಸ್ಪಿ ಪಕ್ಷಕ್ಕೆ, ನಮ್ಮ Mayavathi ಅವರಿಗೆ, ಸಾಹೇಬರಿಗೆ ಜಿಂದಾಬಾದ್, ಜಿಂದಾಬಾದ್.
ಈಗ ಬಹುಜನ್ ಸಮಾಜ ಪಾರ್ಟಿ ಈಗ ಎಸ್ ಸಿ ಮೀಸಲು ಕ್ಷೇತ್ರ ಕೋಲಾರ ಲೋಕಸಭೆ ಅಭ್ಯರ್ಥಿಯಾಗಿ ನಾನು ಕಣಕ್ಕೆ ಇಳಿದಿದ್ದೇನೆ. ಈಗ ಕೆ ಜಿ ಎಫ್ನಲ್ಲಿ ಈಗ ಕೆ ಜಿ ಎಫ್ ಎಲ್ಲ ಟೌನ್ ಎಲ್ಲ ಈಗೆಲ್ಲ ಬಹುಜನ್ ಸಮಾಜ ಪಾರ್ಟಿ ಒಂದು ಪ್ರಚಾರ ನನ್ನ ನನ್ನ ಸ್ನೇಹಿತರಾದಂತಹ ಆ, ಇದು ರಮಣ್ ಕುಮಾರ್ ಅವರು, ಮತ್ಸೂದ್ನವರು, ಮತ್ತೆ ನಮ್ಮ ಆ, ಗೋಪಾಲ್ ಕೃಷ್ಣ ಅವರು ಹಾಗೂ ನನ್ನ ನಾನ್ಸ್ವಾಮಿ ಒಡಿನಲ್ಲಿ ರಮೇಶ್ ಅವರು ಹಾಗೂ ಆ, ನಮ್ಮ ಈ ಭಾಗದ ಅಧ್ಯಕ್ಷರಾದಂತಹ ಗೋವಿಂದಪ್ಪರು, ಇತರೆ ಎಲ್ಲ ನನ್ನ ಸ್ನೇಹಿತರು ಬಹುಜನ್ ಸಮಾಜ ಪಾರ್ಟಿ ನನ್ನ ಈಗ ಪ್ರಚಾರ ಸಮಿತಿಗೆ ಮತ್ತು ಪ್ರಚಾರ ಮಾಡಲು ಈಗ ನನಗೆ ಸಾಥ್ ಕೊಟ್ಟಿದ್ದಾರೆ. ನೋಡಿ, ಬಹುಜನ್ ಸಮಾಜ ಪಾರ್ಟಿ ಈ ದೇಶದಲ್ಲಿ ಮೂರನೇ ರಾಷ್ಟ್ರೀಯ ಪಕ್ಷ. ಈ ದೇಶದಲ್ಲಿ ಎಲ್ಲ ನಿರ್ಗತಿಕರು ಮತ್ತು ಶೋಷಿತರು, ಈ ದೇಶದಲ್ಲಿರ್ತಕ್ಕಂಥ ಬಡವರು ಮತ್ತೆ ಎಸ್ ಸಿ ಎಸ್ ಟಿಗಳು, ಒ ಬಿ ಸಿಗಳು, ಮುಂದುವರೆದ ಜಾತಿಗಳಲ್ಲಿರ್ತಕ್ಕಂಥ ಬಡವರು ಎಲ್ಲ ನನ್ನ ಸಮುದಾಯಗಳಿಗೆ ಸಾಮಾಜಿಕ ಒಂದು ನ್ಯಾಯ, ಸಾಮಾಜಿಕ ಪರಿವರ್ತನೆ ರೀತಿಯಲ್ಲಿ ನಮ್ಮ ಬಹುಜನ್ ಸಮಾಜ ಪಾರ್ಟಿ ಎಲ್ರಿಗೂ ನ್ಯಾಯ ಕೊಡಿಸುವಂತಹ ಒಂದು ದೊಡ್ಡ ಒಂದು ಪಕ್ಷ ಈ ದೇಶದಲ್ಲಿ ಇದೆ. ನಾವು ಈ ಆ ಪಕ್ಷದಲ್ಲಿ ನಾವು ಈಗ ಅಭ್ಯರ್ಥಿಯಾಗಿದ್ದು, ನೋಡಿ, ಕಾಂಗ್ರೆಸ್ ಮತ್ತು ಬಿಜೆಪಿ ದಳಗಳು ಈ ದೇಶದಲ್ಲಿ ಈಗ ಅವರು ಒಂದು ಪಕ್ಷದ ಒಂದು ನೀತಿಗಳನ್ನ ಉಲ್ಲಂಘನೆ ಮಾಡುತ್ತಾ ಈ ದೇಶದಲ್ಲಿ ಈ ದೇಶದಲ್ಲಿ ಆಡಳಿತ ಮತ್ತು ನಡೆಸ್ತಾ ಇದೆ. ಯಾಕೆ ಅಂತಂತ ಹೇಳಿದ್ರೆ, ಕಾಂಗ್ರೆಸ್ ಸುಮಾರು ಒಂದು ಎಪ್ಪತ್ತೈದು ವರ್ಷಗಳ ಕಾಲ ಅಲ್ಲಿ ಐವತ್ತು ವರ್ಷಗಳು ಹೆಚ್ಚು ಅಧಿಕಾರ ಈ ದೇಶವನ್ನ ಆಳಿದೆ. ಮತ್ತೆ ಅದೇ ರೀತಿಯಲ್ಲಿ ಬಿಜೆಪಿ ಅದು ಹದಿನೈದು ವರ್ಷಗಳ ಕಾಲ ಆಳ್ವಿಕೆ ಮಾಡಿದೆ. ಇತಿ ಎನ್ ಡಿ ಎ ಐದು ವರ್ಷಗಳ ಕಾಲ ಆಳ್- ಆಳ್ವಿಕೆ ಮಾಡಿದೆ. ಆದ್ರೆ ಈ ದೇಶದಲ್ಲಿ ಇದರ ಸಂವಿಧಾನವನ್ನ ಮತ್ತು ಪ್ರಜಾಪ್ರಭುತ್ವವನ್ನ ಯಥಾವತ್ತವಾಗಿ ಯಾವತ್ತೂ ಅವರು ಜಾರಿ ಮಾಡಿಲ್ಲ. ಯಾಕೆಂದ್ರೆ ಈ ದೇಶದ ಸುಮಾರು ಎಂಬತ್ತೈದರಷ್ಟು ಇರ್ತಕ್ಕಂಥ ಎಲ್ಲ ನನ್ನ ಬಹುಜನ ಮಿತ್ರರು, S C S T O B ಸಿಗಳು, ಮುಂದುವರೆದ ಜಾತಿಗಳನ್ನ ನಿರ್ಲಕ್ಷ್ಯ ಮಾಡುತ್ತಾ ಆಡಳಿತವನ್ನ ಮಾಡಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದ್ರಿಂದ ಬಹುಜನ್ ಸಮಾಜ್ ಪಾರ್ಟಿ ಇವತ್ತು ಕಾಂಗ್ರೆಸ್ ಗ್ಯಾರಂಟಿ ಮತ್ತು ಬಿಜೆಪಿ ನರೇಂದ್ರ ಮೋದಿ ಗ್ಯಾರಂಟಿ ಬೋಗಸ್ ಗ್ಯಾರಂಟಿಗಳು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಇವು ಐದು ವರ್ಷದಲ್ಲಿ ಹುಟ್ಟುತ್ತೆ. ಐದು ವರ್ಷದ ಮಗು ಮಾತ್ರ ಇದು ಗ್ಯಾರಂಟಿ. ಆಮೇಲೆ ಈ ಗ್ಯಾರಂಟಿಗಳು ಸತ್ತೋಗ್ತವ. ಆಮೇಲೆ ನೆಕ್ಸ್ಟ್ ಚುನಾವಣೆ ಬಂದಾಗ ಹೊಸ ಪ್ರಣಾಳಿಕೆಯಲ್ಲಿ ಹೊಸ ಗ್ಯಾರಂಟಿಗಳನ್ನ ಸೃಷ್ಟಿ ಮಾಡ್ತಾರೆ. ನೋಡಿ, ಎಪ್ಪತ್ತೈದು ವರ್ಷಗಳಲ್ಲಿ ಇವರು ಅಕ್ಕಿ, ರಾಗಿ, ಗೋ ಗೋಧಿ ಒಂದು ಈ ತರ ಒಂದು ಸ್ವಾಭಿಮಾನವಿಲ್ಲದ ಒಂದು ಗ್ಯಾರಂಟಿಗಳು. ಮತ್ತು ನರೇಂದ್ರ ಮೋದಿ ಅವರು ಏನು ಗ್ಯಾರಂಟಿ ಅಂತ ಹೇಳ್ತಾ ಇದ್ರೆ, ಈ ದೇಶವನ್ನ ಸ್ವರ್ಗ ಮಾಡ್ತೇನೆ, ಈ ದೇಶದ ಎಲ್ಲ ಕಪ್ಪು ಹಣ ತಂದು ಈ ದೇಶದ ಪ್ರತಿಯೊಬ್ಬರ ಅಕೌಂಟ್ ಎಲ್ಲ ಹಾಕಿ ನಿಮ್ಮನ್ನ ಸಶಕ್ತ ಮತ್ತು ಸುಭದ್ರ ಮತ್ತು ಬಲಿಷ್ಠ ರಾಷ್ಟ್ರ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಯಾವುದೂ ಇಲ್ಲ. ಇವತ್ತು ಜಿ ಎಸ್ ಟಿಯನ್ನ ತೆರಿಗೆಗಳನ್ನ ಕಟ್ಟಿ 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 ನಮ್ಮ ಜನಗಳು ಇವತ್ತು ಇವತ್ತು ಎಲ್ಲ ಜನಗಳ ಹತಾಶೆ ಮನೋಭಾವದಿಂದ ಜೀವನ ಮಾಡುವಂತ ಒಂದು ಸಂದರ್ಭವನ್ನ ಒದಗಿದೆ. ಆದ್ದರಿಂದ ನಾನು ಮಹಾ ಜನರು ಮತ್ತು ಮತದಾರ ಬಾಂಧವರಿಗೆ ಈ ದೇಶದಲ್ಲಿ ಈ ದೇಶದಲ್ಲಿ ಡೆಮಾಕ್ರಸಿ ಅಂತ ಏನಾನ ಇದ್ರೆ ಪ್ರತಿಯೊಬ್ಬರು ಒಂದು ಓಟು, ಒಂದು ನೋಟು, ಈ ದೇಶದ ಒಂದು ಓಟನ್ನ ಈ ದೇಶದ ಓಟನ್ನ ಒಂದು ಮುಖ್ಯಮಂತ್ರಿ, ಒಂದು ಪ್ರಧಾನಮಂತ್ರಿ, ಒಂದು ರಾಷ್ಟ್ರಪತಿಯನ್ನ ಮಾಡ್ತಾರ. ಆ ಒಂದು ಓಟನ್ನ ಇವತ್ತು ಮಾರ ಇವತ್ತು ಎಂಡ ಸಾರಾಯಿ ಮತ್ತು ಐನೂರು ಮತ್ತು ಸಾವಿರ ರೂಪಾಯಿಗಳಿಗೆ ಇವತ್ತು ಕೊಂಡ್ಕೊಂಡು ಈ ಜನರನ್ನ ಇವತ್ತು ಬೀದಿಯಲ್ಲಿ ನಿಲ್ಲಿಸಿದೆ. ಇವತ್ತು ನಮ್ಮ ಮಕ್ಕಳು ಇವತ್ತು ಶಿಕ್ಷಣ ಇವತ್ತು ಫ್ರೀ ಆಗ್ಬೇಕಾಗಿತ್ತು. ಇವತ್ತು ಏನು ಉದ್ಯೋಗ ಇವತ್ತು ಉದ್ಯೋಗ ಕೊಡಬೇಕಾಗಿತ್ತು. ಇವತ್ತು ಏನು ಅಂತ ಇವತ್ತು ಆರೋಗ್ಯವನ್ನ ಫ್ರೀ ಕೊಡಬೇಕಾಗಿತ್ತು. ಮತ್ತು ರೈತರ ಬೆಳೆದ ಒಂದು ಬೆಳೆಗಳಿಗೆ ಸರಿಯಾದ ಬೆಲೆಯನ್ನ ನಿಗದಿ ಮಾಡಬೇಕಾಗಿತ್ತು. ಅದು ಯಾವುದೂ ಇಲ್ಲ. ಇವತ್ತು ಗ್ಯಾರಂಟಿ ಅಂತ ಒಂದು ಗ್ಯಾರಂಟಿಗಳು ಹೇಳ್ತಾ ಇದೆ. ಅಕ್ಕಿ ಕೊಡೋದು, ಗೋಧಿ ಕೊಡೋದು ಇದು ಗ್ಯಾರಂಟಿನ? ಮನುಷ್ಯನ ಸ್ವಾಭಿಮಾನ ಇಲ್ಲದ ಗ್ಯಾರಂಟಿಗಳು ಇವು. ಆದ್ದರಿಂದ ಜನರು ಇದನ್ನ ನಿಜವಾಗಿ ತಿರಸ್ಕಾರ ಮಾಡಬೇಕು. ಇದು ಬಹುಜನ್ ಸಮಾಜ ಪಾರ್ಟಿಗೆ ನೀವು ಆಯ್ಕೆ ಮಾಡ್ಕೊಳ್ಬೇಕು. ಆಯ್ಕೆ ಮಾಡ್ಕೊಂಡ್ರೆ ಮಾತ್ರ ನೀವು ಮುಂದಿನ ದಿನಗಳಲ್ಲಿ ಈ ದೇಶ ಬಲಿಷ್ಠ ರಾಷ್ಟ್ರ ಮತ್ತು ಸಶಕ್ತ ರಾಷ್ಟ್ರ ಆಗ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನೋಡಿ, ಈ ಸಂವಿಧಾನವನ್ನ ಇಷ್ಟು ದಿವಸ ಕಾಂಗ್ರೆಸ್ ಸರ್ಕಾರ ವೀಕ್ ಮಾಡ್ಕೊಂಬಂತು. ಈ ಸಂವಿಧಾನವನ್ನ ಸುಮಾರು ತಿದ್ದುಪಡಿಗಳು ಮಾಡ್ತು, ಯಾವುದೇ ರೀತಿಯಲ್ಲಿ ಅಭಿವೃದ್ಧಿ ಕೆಲಸಗಳೇ ಮಾಡಲಿಲ್ಲ. ಇವತ್ತು ಹತ್ತು ವರ್ಷಗಳಲ್ಲಿ ನರೇಂದ್ರ ಮೋದಿ ಅವರು ಇವತ್ತೇನ್ ಹೇಳ್ತಾ ಇದಾರೆ ಅಂದ್ರೆ, ನಾನೂರು ಸೀಟ್ ಬಂದ್ರೆ ನಾವು ಸಂವಿಧಾನವನ್ನ ಬದಲಾವಣೆ ಮಾಡ್ತೀರಿ ಅಂತ ಹೇಳಿ ಬಿಜೆಪಿಯಲ್ಲಿ ಇರ್ತಕ್ಕಂಥ ಪುಂಡು ಪೋಖ್ರಿಗಳು ಇವತ್ತು ಹೇಳ್ತಾ ಇದಾರೆ. ಆದ್ರೆ ನಾವು ಹೇಳ್ತಾ ಇದ್ರೆ ನೋಡಿ, ಈ ಸಂವಿಧಾನ ಕೈ ಹಾಕಿದ್ರೆ ಬಹುಜನ್ ಸಮಾಜ್ ಪಾರ್ಟಿ ಇವತ್ತು ಎಂಬತ್ತೈದರಷ್ಟು ಇರ್ತಕ್ಕಂಥ ಜನ ಇವತ್ತು ರೊಚ್ಚಿಗೆ ಹೇಳ್ತಾರೆ ಮತ್ತೆ ಕ್ರಾಂತಿಯನ್ನ ಕ್ರಾಂತಿ ಮಾಡಿ ಅದನ್ನ ಉಳಿಸ್ಕೊಂತಾರೆ ಅಂತ ನಾನು ಸಂದರ್ಭದಲ್ಲಿ ಹೇಳ್ತೀನಿ. ಬಂಧುಗಳೇ, ಇವತ್ತು ನೋಡಿ, ಇವತ್ತು ನಾವು ಬಹುಜ ಬಾಬಾ ಸಾಹೇಬರು ಬರ್ದಿರ್ತಕ್ಕಂಥ ಅವಿರತ ಈ ದೇಶದ ಎರಡ್ ಸಾವಿರದ ಐನೂರು ವರ್ಷಗಳ ಗುಲಾಮ ಮನಸ್ಥಿತಿಯನ್ನ ಇವತ್ತು ಸಲಾಂ ಮಾಡತಕ್ಕಂಥ ಒಂದು ಸಂವಿಧಾನವನ್ನ ಕೊಟ್ಟಿದ್ದಾರೆ. ಆ ಸಂವಿಧಾನವನ್ನು ಜಾರಿ ಮಾಡಿದ್ರೆ ಹತ್ತು ವರ್ಷದಲ್ಲಿ ಈ ದೇಶ ಸೂಪರ್ ಪವರ್ ರಾಷ್ಟ್ರ ಮತ್ತು ಬಲಿಷ್ಠ ರಾಷ್ಟ್ರ ಆಗ್ತಾರೆ ಅಂತ ಹೇಳ್ತಾರೆ. ಆದ್ರೆ ಕಾಂಗ್ರೆಸ್ ಮತ್ತು ಬಿಜೆಪಿ ದಳಗಳು ಏನ್ ಮಾಡ್ತಾರೆ ಅಂದ್ರೆ ಮನುಷ್ಯನ ಗುಲಾಮರ ರೀತಿಯಲ್ಲಿ ಓಟ್ ತಕೊಂಡು ಇವತ್ತು ಅವರಿಗೆ ಉದ್ಯೋಗ ಕೊಡ್ತಾ ಇಲ್ಲ, ಅವ್ರ ಶಿಕ್ಷಣ ಕೊಡ್ತಾ ಇಲ್ಲ, ಆರೋಗ್ಯ ಕೊಡ್ತಾ ಇಲ್ಲ, ರೈತರನ್ನ ರೈತರು ಬರುವಂತ ಚಳುವಳಿಗಳಿಗೆ ಮಳೆಗಳು ಹೊಡಿತಾ ಇದ್ದಾರೆ. ಇದೇನು ಇದು ಪ್ರಜಾಪ್ರಭುತ್ವನ, ಇದರಿಂದ ಸಂವಿಧಾನನ? ಅದಕ್ಕೆ ಜನರು ಬದಲಾವಣೆ ಆಗ್ಬೇಕು. ಬದಲಾವಣೆ ಆದಾಗ ಮಾತ್ರ ಈ ದೇಶನ ಉದ್ಧಾರ ಆಗ್ತಾರೆ ಅಂತ ಹೇಳ್ತೀನಿ. ನೋಡಿ, ನಾವು ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಹನ್ನೊಂದವರೆಗೂ ಈ ದೇಶವನ್ನ ಈ ಯು ಪಿ ಯು ಪಿ ಮತ್ತು ಉತ್ತರ ಪ್ರದೇಶನ ಆಳ್ವಿಕೆ ಮಾಡಿದ್ದಾರೆ. ಅಲ್ಲಿ ನಾವು ಎಲ್ಲಾ ಬಡವರು ಬಗ್ಗರಿಗೂ ಎಲ್ಲ ನಿರ್ಗತಿಕರಿಗೂ ಸುಮಾರು ಒಂದು ಕೋಟಿ ಹತ್ತು ಲಕ್ಷ ಎಕರೆ ಭೂಮಿಯನ್ನ ಅಕ್ಕ Mayavathi ಸರ್ಕಾರದಲ್ಲಿ ಕೊಟ್ಟಿದೆ. ಅದೇ ರೀತಿಯಲ್ಲಿ ಯಾರು ಯಾವ ಸಮುದಾಯದಲ್ಲಿ ಹೆಚ್ಚು ಬಡವರಿದ್ದಾರೋ ಅವರಿಗೆ ಸಮುದಾಯದ ಅನುಗುಣವಾಗಿ ಹೆಚ್ಚು ಅವರಿಗೆ ಅವರಿಗೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಮತ್ತೆ ಏನು ಈ ರೈತರು ಇವತ್ತು ಸರ್ಕಾರಿ ಭೂ ಸ್ವಾಧೀನ ಆಗ್ತಾರೋ ಆ ಭೂ ಸ್ವಾಧೀನ ಆಗಿರ್ತಕ್ಕಂಥ ಯಾರೋ ಒಬ್ಬ ಕಾರ್ಪೊರೇಟರ್ ಬಂದ ಆ ಭೂ ಏನಾದ ಭೂಮಿಯನ್ನ ತಗೊಂತಾನೋ ಅಲ್ಲಿ ಆ ರೈತರು ಸುಮಾರು ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ವರ್ಷ ಇಪ್ಪತ್ತೈದು ಸಾವಿರ ಹಂಗೆ ಕೊಟ್ಟಿದ್ದಾರೆ. ಯಾವತ್ತು ಕಂಪನಿಗಳಿಗೆ ಗುಲಾಮ ಆಗಬಾರ್ದು ರೈತರು, ಅವನು ಯಾವತ್ತಿದ್ರು ಕೂಡ ಅವನು ಒಡೆಯ ಆಗ್ಬೇಕಿರ್ಬೇಕು. ಆ ರೀತಿ ಒಂದು ಒಂದು ಕೆಲಸಗಳನ್ನು ಮಾಡಿದ್ದಾರೆ. ನಾವು ಬಹುಜನ್ ಸಮಾಜ್ ಪಾರ್ಟಿ ಬಂದ್ರೆ ಇವತ್ತು ಎಲ್ಲ ಈ ದೇಶದಲ್ಲಿ ಎಲ್ಲ ಇರ್ತಕ್ಕಂಥ ಸಮಾನತೆ ಮತ್ತು ಸೋದರತ್ವ, ಸ್ವಾತಂತ್ರ್ಯದಿಂದ ಬದುಕುವ ಹಕ್ಕನ್ನ ನಾವು ಅವರಿಗೆ ನಿರ್ಮಾಣ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನೋಡು, ಓಟು ಮಾರಾಟ ವಸ್ತುವಲ್ಲ ಅದು, ಓಟು ಬದಲಾವಣೆ ಅಸ್ತ್ರ ಅದು. ಅದು ಬದಲಾವಣೆಗಾಗಿ ಮಾತ್ರ ನಾವು ಓಟ್ ಹಾಕ್ಬೇಕಾಗಿದೆ. ಇವತ್ತು ನಮ್ಮ ಮಕ್ಕಳು, ಇವತ್ತು ನಮ್ಮ ಮಕ್ಕಳು ಇವತ್ತು ಬೀದಿಯಲ್ಲಿ ಇವತ್ತು ಕೆಲಸ ಇಲ್ದೇನೆ ಇದ್ದಾರೆ. ಇವತ್ತು ಲಾಯರ್ಗಳಿದ್ದಾರೆ, ಮತ್ತೆ ಇಂಜಿನಿಯರ್ಗಳಿದ್ದಾರೆ, ಡಾಕ್ಟರ್ಗಳಿದ್ದಾರೆ. ಇವತ್ತು ಅವ್ರಿಗೆ ಓದುವುದಕ್ಕೆ ಓದ್ ಬಂದಿದ್ದಾರೆ. ಆದ್ರೆ ಕಂಪನಿಗಳಲ್ಲಿ ಇವತ್ತು ಐದ್ ಸಾವಿರ ಹತ್ತು ಸಾವಿರಕ್ಕೆ ಒಂದು ಒಂದು ಇದರಲ್ಲಿ ಏನೋ ಅಸಕ್ತವಾಗಿ ಒಂದು ಸಂಬಳಗಳನ್ನ ತಗೊಂತಾ ಇದಾರೆ. ಆದ್ರೆ ಸರ್ಕಾರಿ ಕೆಲಸಗಳನ್ನು ಕೊಟ್ರೆ ಅವ್ರ ಕುಟುಂಬಗಳನ್ನು ನಿರ್ವಹಣೆ ಮಾಡೋದಕ್ಕೆ, ಅವರು ಸ್ವಾಭಿಮಾನವಾಗಿ ಬದುಕೋದಕ್ಕೆ ಸರ್ಕಾರಿ ಕೆಲಸ ಇದ್ರೆ ಆ ಸ್ವಾಭಿಮಾನಕ್ಕೆ ತಲೆ ಎತ್ಕೊಂಡು ಬದುಕ್ತಾರೆ. ಆದ್ರೆ ತಲೆ ಎತ್ಕೊಂಡು ಬದುಕಿದ್ದಂಗೆ ಈ ಕಾಂಗ್ರೆಸ್ ಮತ್ತು ಬಿಜೆಪಿ ದಳದ ಸರ್ಕಾರಗಳು ಮಾಡ್ತಾ ಇದೆ. ಇದನ್ನ ನಿರ್ನಾಮ ಮಾಡಬೇಕು ಮತ್ತೆ ಈ ದೇಶದ ಒಂದು ಸ್ವತಂತ್ರ ಮತ್ತು ಈ ಪ್ರಜಾಪ್ರಭುತ್ವ ಸಂವಿಧಾನವನ್ನ ಉಳಿಸ್ಬೇಕು. ನೋಡಿ ಬಂಧುಗಳೇ, ಹತ್ತು ವರ್ಷದಲ್ಲಿ ಈ ಕೇಂದ್ರ ಸರ್ಕಾರ ಇಪ್ಪತ್ತರಷ್ಟು ಗೌರ್ಮೆಂಟ್ ಹುದ್ದೆಗಳನ್ನ ಕಡಿತ ಮಾಡಿದೆ. ನೋಡಿ, ದೇಶದಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂಥದ್ದು ಇಪ್ಪತ್ತು ಪರ್ಸೆಂಟ್ ಅಂದ್ರೆ ಮೂವತ್ತು ಲಕ್ಷ ಉದ್ಯೋಗಗಳನ್ನ ಕಡಿತ ಮಾಡಿದೆ. ಆ ಉದ್ಯೋಗಗಳು ಇವತ್ತು ನಮ್ಮವರು ನಮ್ಮ ಎಲ್ಲಾ ಸಮುದಾಯಗಳಿಗೆ ಕೊಟ್ಟಿದ್ರೆ ಅವರು ಗೌರವಯುತವಾಗಿ ಬದುಕ್ತಾ ಇದ್ರು. ನೋಡಿ, ಅದು ಹತ್ತು ವರ್ಷದಲ್ಲಿ ಈ ತರ ಒಂದು ಒಂದು ಏನು ಒಂದು ಕೇಂದ್ರ ಸರ್ಕಾರ ಒಂದು ಇಬ್ಬನಿ ರೀತಿಯನ್ನ ಕೆಲಸ ಮಾಡ್ತಾ ಇದ್ದ, ಅದನ್ನ ಜನರು ತಿರಸ್ಕಾರ ಮಾಡಬೇಕು. ಓಟು ಓಟು ಮಾರಾಟ ವಸ್ತು ಅಲ್ಲ ಅದು, ಅದು ಬದಲಾವಣೆ ಅಸ್ತ್ರ. ಅಸ್ತ್ರಕ್ಕೋಸ್ಕರಾಗಿ ನೀವು ನಾವು ಈ ಬಹುಜನ್ ಸಮಾಜ ಪಾರ್ಟಿ ನಮಗೆ ನಿಮಗೆ ಘೋಷಣೆನ ಮತ್ತು ನಾನು ಇವತ್ತು ವಾಗ್ದಾನ ಮಾಡ್ತಾ ಇದ್ದೀನಿ. ಈ ದೇಶದಲ್ಲಿ ಬಹುಜನ್ ಸಮಾಜ ಪಾರ್ಟಿ ಬಂದ್ರೆ ಎಲ್ರಿಗೂ, ಸರ್ವ ಜನರಿಗೂ ಸಮಪಾಲು, ಸರ್ವ ಜನರಿಗೂ ಸಮಬಾಳು ಅನ್ನುವ ನೀತಿಯಲ್ಲಿ ಸಂವಿಧಾನ ಅಡಿಯಲ್ಲಿ ಮತ್ತು ಪ್ರಜಾಪ್ರಭುತ್ವ ಅಡಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀರಿ. ನಮ್ಗೆ ಅಧಿಕಾರ ಕೊಡಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಿಮ್ಮ ಕೈ ಮುಗಿದು ನಾನು ನಿಮ್ಮ ಮತ ಬಾಂಧವರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.